ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯ. ಇವತ್ತು 320 ಬಿಲಿಯನ್ ವರ್ಷಗಳಿಗೆ ಸೇರುವ ಒಂದು ಗ್ರಹಕೂಟ. ಆ ದಿನ ಒಂದು ಕಡೆ ಪ್ರಯಾಗದಲ್ಲಿ ಕುಂಭಮೇಳ, ಆದರೆ ಆ ತ್ರಿವೇಣಿ ಸಂಗಮದ ನದಿ ಬಿಸಿಲಿಗೆ ಬತ್ತಬೋದು. ಅದೇ ದಿನ ನಿಮ್ಮ ಹುಬ್ಬಳ್ಳಿಯಲ್ಲಿ ನವಗ್ರಹಗಳ ವರ್ಣದ ಸಮೇತ ಬಾಹುಬಲಿಯವರ ಮೂರ್ತಿಗೆ ಮಸ್ತಕಾಭಿಷೇಕ ಮತ್ತು ಲೋಕ ಕಲ್ಯಾಣಕ್ಕೋಸ್ಕರ ಪಂಚಕಲ್ಯಾಣವೂ ಈಗ ಆಯಿತು. ಜೊತೆಗೆ ಜಗತ್ತಲ್ಲಿ ನಿಜವಾದ ಸನ್ಯಾಸಿ ಯಾರು ಅಂತ ಹೇಳಿದರೆ ಅದು ದಿಗಂಬರ ಸನ್ಯಾಸಿಗಳು. ದಿಕ್ಕನ್ನು ಅಂಬರ ಮಾಡಿಕೊಂಡವರು, ತಮ್ಮ ಒಂದು ಉಸಿರು ಇನ್ನೊಂದು ಜೀವಿಗೆ ಹಿಂಸೆ ಆಗಬಾರ್ದು ಅಂತ ಹೇಳಿ ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿ ಜೀವನ ಇಡೀ ಬದುಕಿದ ಆ ಜ್ಞಾನ ತಪಸ್ವಿಗಳ ಪಾದಚರಣದ ಧೂಳು ಇವತ್ತು ನನ್ನ ಶಿರಕ್ಕೆ ತಾಗಲಿಕ್ಕೆ ಈ ಸಮಾರಂಭ ಸಾಕ್ಷಿಯಾಗಿತ್ತು. ಹಾಗಾಗಿ ಎಲ್ಲ ಜಿನ ಸಮುದಾಯದವರಿಗೂ, ಎಲ್ಲ ದಿಗಂಬರ ಜ್ಞಾನಿಗಳಿಗೂ, ಎಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈ ಜಗತ್ತಲ್ಲಿ ಕಾಕತಾಳೀಯ ಅಂದರೆ ಬೆಳಗಾವಿಯಲ್ಲಿ ಗಾಂಧೀಜಿ ಪ್ರತಿಷ್ಠೆ ಆಗಬೇಕಿತ್ತು. ಆ ಡೇಟ್ ಮುಂದೆ ಹೋಗಿ ಕರೆಕ್ಟ್ ಇದೇ ಡೇಟಿಗೆ ಇಲ್ಲಿ ಮಹಾಮಸ್ತಕಾಭಿಷೇಕ ಆಗ್ತಾ ಇದೆ, ಅಲ್ಲಿ ಕುಂಭಮೇಳ ಆಗ್ತಾ ಇದೆ, ಜೊತೆಗೆ ಪ್ರಯಾಗದಲ್ಲಿ ಕುಂಭಮೇಳ ನಡೀತಾ ಇದೆ. ಅದೇ ಟೈಮಿಗೆ ಇಲ್ಲಿ ಅಹಿಂಸೆಯನ್ನು ಪ್ರಪಂಚಕ್ಕೆ ತೋರಿಸ್ಕೊಟ್ಟವರು ಮಹಾತ್ಮ ಗಾಂಧಿ ಅವರ ಪ್ರತಿಷ್ಠೆಯು ಇವತ್ತು ಬೆಳಗಾಮಲ್ಲಾಯಿತು. ಸೊ ಇದರ ಅರ್ಥ ಏನಂದರೆ ಎಲ್ಲ ತೀರ್ಥಂಕರ ಅನುಗ್ರಹ ಮತ್ತು ಅವರ ಇಚ್ಛೆಯಿಂದ ಈ ಜಾಗದಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳಿ. ಒಂದು ಊರು ಉದ್ಧಾರ ಆಗಬೇಕಾದ್ರೆ ಆ ಊರಲ್ಲಿ ಜ್ಞಾನಿಗಳು ತಪಸ್ ಮಾಡಬೇಕಂತ. ನಾನಿರೋ ಊರಲ್ಲಿ ಹಿಂದೆ ಕುಂದ ಮಹಾಮುನಿ ತಪಸ್ ಮಾಡಿದ್ರು.
ನಮ್ಮ ಊರ ಹತ್ರನೇ ಕುಂದಾದ್ರಿ ಅಂತುಂಟು. ಅಲ್ಲಿಂದ ಹತ್ರ ನಮಗೆ ಹುಂಚ ಪದ್ಮಾವತಿ ಮತ್ತೆ ಎನ್ ಆರ್ ಪುರದ swamiji ನಿನ್ನೆ ಬಂದಿದ್ರು ಅನ್ಕೊಳ್ತೀನಿ, ಜ್ವಾಲಮಾಲಿನಿ ದೇವಸ್ಥಾನ ಇರೋದು. ಈ ಜಗತ್ತಲ್ಲಿ ಹಿಂಸೆಗೆ ಯಾವ ಶಕ್ತಿಯೂ ಇಲ್ಲ. ಎಲ್ಲರೂ ಜಿನಧರ್ಮದ ತತ್ವಗಳನ್ನು ಆಚರಣೆ ಮಾಡಿದ್ರೆ ಜಗತ್ತಿಗೆ ಪೊಲೀಸ್ ಸ್ಟೇಷನ್ ಅಗತ್ಯ ಇರಲ್ಲ. ಯಾಕೆ ಸೊಸೈಟಿಯನ್ನ ತಿದ್ಲಿಕ್ಕೆ ಯಾವ್ದಾದ್ರು ಧರ್ಮದ ಕೈಲಾದ್ರೆ ಅದು ಜೈನ ಧರ್ಮದಿಂದ ಸಾಧ್ಯ ಅಂತ. ಬರೀ ಮನುಷ್ಯರ ಒಳಿತನ್ನ ಜೈನ ಧರ್ಮ ನೋಡ್ಲಿಲ್ಲ. 6 ಗಂಟೆ ಮೇಲೆ ಒಳಗೆ ನಿಮ್ಮ ಊಟವೂ ಆಗುತ್ತೆ, ಆಮೇಲೆ ಅಗ್ನಿಯೂ ಸ್ಪರ್ಶ ಆಗೋದಿಲ್ಲ. ಒಂದು ಅದರ ಅರ್ಥ ಏನು, ಜಗತ್ತಲ್ಲಿ ಯಾವ ಜೀವಿಗೂ ತಾನು ಬದುಕುವುದಲ್ಲದೆ ಇನ್ನೊಬ್ಬರಿಗೆ ಹಿಂಸೆ ಮಾಡದೆ ಬದುಕುವ ದೊಡ್ಡ ತತ್ವ ಇಡೀ ಪ್ರಪಂಚಕ್ಕೆ ಪಾಠ ಮಾಡಿದ್ರೆ ಅದು ಜೈನ ಧರ್ಮ ಪಾಠ ಮಾಡಿದೆ. ಈ ಪಾಠ ಇಡೀ ಯೂನಿವರ್ಸಿನ ಶಾಂತಿಗೆ, ಈಗ ಯುದ್ಧ ಆಗ್ತಾ ಇದೆಯಲ್ಲ ಎಲ್ಲ ಕಡೆ, ಬಾಂಬೆಲ್ಲ, ಅದೆಲ್ಲ ಸರಿ ಹೋಗ್ಲಿಕ್ಕೆ ಜೈನ ಧರ್ಮದ ಒಂದು ತತ್ವ ಸಾಕು, ಅಹಿಂಸಾ ಪರಮೋ ಧರ್ಮ ಅಂತ. ಧರ್ಮದಲ್ಲಿ ಅತಿ ಶ್ರೇಷ್ಠವಾದ ಧರ್ಮ ಅಹಿಂಸೆ. ಹೊಡಿಲಿಕ್ಕೆ ಶಕ್ತಿ ಇದ್ದು ಹೊಡಿದೆ ಕ್ಷಮಾಗುಣದಿಂದಿರೋದು ಅಂತ ಹೇಳಿ. ಇವತ್ತು ಆ ಸಮ್ಮೇಳನಕ್ಕೆ ನಾನು ಸಾಕ್ಷಿ ಆಗ್ಲಿಕ್ಕೆ ಎಲ್ಲ ತೀರ್ಥಂಕರರ ಕೃಪೆ ಕಾರಣ ಅಂತ ಹೇಳ್ತಾ, ನೇಮಿನಾಥರ, ಋಷಭನಾಥರ ಏನೆಲ್ಲ ತೀರ್ಥಂಕರರಿದ್ದಾರೆ. ಯಾಕೆ ನಮ್ಮ ರಾಷ್ಟ್ರಧ್ವಜದಲ್ಲಿ 3 ಬಣ್ಣ, ಬಿಳಿ ಬಣ್ಣ ಕ್ರಿಶ್ಚಿಯಾನಿಟಿ ಅಂತ ಇಟ್ಕೊಳ್ಳುವ, ಹಸಿರು ಬಣ್ಣನ ಇಸ್ಲಾಂ ಅಂತ ಇಟ್ಕೊಳ್ಳುವ, ಕೇಸರಿಯನ್ನ ಹಿಂದೂ ಧರ್ಮ ಅಂತ ಇಟ್ಕೊಳ್ಳುವ ತ್ಯಾಗದ ಸಂಕೇತ. ಈ ಮಧ್ಯದಲ್ಲೊಂದಿದೆ 24 ಚಕ್ರ, ಅದು ಅಹಿಂಸಾ ಕಾಲಚಕ್ರ ಅಂತ. ಆ ಚಕ್ರವನ್ನ ನಮಗೆ ಧಾರೆ ಎರೆದವರು 24 ತೀರ್ಥಂಕರರು. ಈ ಮೂರೂ ಧರ್ಮದ ಸಮತೋಲನವನ್ನ ಕಾಪಾಡಕ್ಕೆ ಏನಾದ್ರು ತಾಕತ್ತಿದ್ರೆ ಅದು ಜಿನಧರ್ಮದ ಅಹಿಂಸಾ ಗುಣದಿಂದ ಮಾತ್ರ ಸತ್ಯ ಅಂತ ಹೇಳಿ ರಾಷ್ಟ್ರಧ್ವಜ ನೇರ ನೇರ ಪಾಠ ಮಾಡ್ತಾ ಇದೆ ನಮಗೆ. ಇನ್ನೊಂದು ಜೈನ ಧರ್ಮದಲ್ಲಿ ಖುಷಿ ವಿಚಾರ ಏನಂದ್ರೆ, ನಾನು ಹೈದರಾಬಾದಲ್ಲಿ ಮತ್ತೆ ಪುಣೆಲಿ ಸನ್ಯಾಸ ತಗೊಳ್ಳೋ ದೀಕ್ಷೆಯನ್ನು ನೋಡಿದ್ದೆ. ಸಣ್ಣ ಸಣ್ಣ ಹುಡುಗರು, ಈಗಿನ ಕಾಲದಲ್ಲಿ ಮಕ್ಕಳಿಗೆ ಇಷ್ಟು ಕೋಟಿ ದುಡಿ, ಅಷ್ಟು ಕೋಟಿ ದುಡಿ, ಇಷ್ಟು ಮಾಡು ಅಷ್ಟು ಮಾಡು ಅಂತ ಹೇಳ್ತಾರೆ. ಆದ್ರೆ ಒಂದು ಧರ್ಮ ಜಗತ್ತಲ್ಲಿ ನೀನು ಮೋಕ್ಷದ ಧನವನ್ನ ಪಡಿ, ಈ ಧನ ವ್ಯರ್ಥ ಅಂತ ಹೇಳಿದ್ ಯಾವ್ದಾರು ಧರ್ಮ ಇದ್ರೆ ಅದು ಜಿನಧರ್ಮ ಅಂತ. ಎಲ್ಲಾರ ಮನೇಲಿ ಮಕ್ಕಳು ಜ್ಞಾನಕ್ಕೆ ಹೋಗ್ಬೇಕಾದ್ರೆ ಅಳ್ತಾರೆ.
ಆದ್ರೆ ಜೈನ ಧರ್ಮದಲ್ಲಿ ಮಾತ್ರ ಸಂತೋಷ ಪಡ್ತಾರೆ ಅಪ್ಪ ಅಮ್ಮ ಎಲ್ಲರೂ. ಯಾಕೆ? ನಮ್ಮ ಇಡೀ ವಂಶವನ್ನು ಅವನು ಉದ್ಧಾರ ಮಾಡ್ಲಿಕ್ಕೆ ಹೊರಟಿದ್ದಾನೆ, ಜಗತ್ತಲ್ಲಿ ಅಹಿಂಸೆಯನ್ನ ನಿಲ್ಲಿಸ್ಲಿಕ್ಕೆ ಹೊರಟಿದ್ದಾನೆ. ಮತ್ತೆ ಈ ಮಕ್ಕಳಲ್ಲೂ ಹಾಗೆ, ನಾನು ಮೊನ್ನೆ ನೋಡಿದ್ದ ಸನ್ಯಾಸದಲ್ಲಿ 21, 17, 18 ಆ ಸಣ್ಣ ಸಣ್ಣ ವಯಸ್ಸಿನವರು. ಆ ಸಣ್ಣ ವಯಸ್ಸಲ್ಲಿ ಅವರು ಚಿನ್ನವನ್ನ, ದುಡ್ಡನ್ನ ಬೆಳ್ಳಿ ರಥದಲ್ಲಿ ನಿಂತು ಎಸಿಬೇಕಾದ್ರೆ ಜ್ಞಾನ ಮತ್ತೆ ಗುರುಕೃಪೆ ಮುಂದೆ ಆ ಮಕ್ಕಳಿಗೆ ಅವರ ಗುರುಗಳು ಏನು ಈ ನವಿಲ್ಗರಿಯ ವಸ್ತುವನ್ನು ಕೊಡಬೇಕಾದ್ರೆ ಎಷ್ಟು ಖುಷಿಯಲ್ಲಿ ಇದ್ಯಾವುದು ವ್ಯರ್ಥ, ಗುರು ಮಾರ್ಗ ಮಾತ್ರ ಸಾರ್ಥಕತೆ ಅಂತ ಹೇಳಿ ಹೇಳ್ತೀವಲ್ಲ, ಒಳಗಿನ ವೈರಾಗ್ಯ ಮತ್ತೆ ಜ್ಞಾನ. ಈಗ swamiji ಕೇಳಿದ್ರು ಏನು ಬೇಕು ಅಂತ, ನಾನು ಅವರಿಗೆ ಹಿಂದಿ ಸ್ವಲ್ಪ ಕಮ್ಮಿ ನಮಗೆ, ಆದರೂ ನಾವು ಅವ್ರ ಹತ್ರ ಹೇಳ್ತು, ನೀವೇನಾದ್ರು ಕೊಡುವುದಾದ್ರೆ ನನಗೆ ಜ್ಞಾನ ವೈರಾಗ್ಯದ ಧನವನ್ನು ಕೊಡಿ, ಬೇರೆ ಧನ ಎಲ್ಲ ಹೆಚ್ಚಿಗೆ ದಿನ ಕೆಲಸ ಮಾಡಲ್ಲ ಅಂತ. ಯಾಕೆ ನೀವೆಲ್ಲ ಖುಷಿ ಪಡಬೇಕು. ಜಗತ್ತಲ್ಲಿ ಅತಿ ಶ್ರೇಷ್ಠವಾದ ಸನಾತನ ಧರ್ಮವನ್ನ ಭಗವಂತನ ಅತಿ ಪ್ರೀತಿಯ ಗುಣ ಅಹಿಂಸೆ ಅಂತ. ಇನ್ನೊಂದೇನಂದ್ರೆ ಅದ್ವೈತವನ್ನ ಪೂರ್ಣ ಸಾರೋ ಧರ್ಮ ಯಾವುದು? ಜಿನಧರ್ಮ. ತಪಸ್ಸಿಂದ ನೀನು ದೇವನಾಗ್ಲಿಕ್ಕಾಗ್ತದೆ. ನೇಮಿನಾಥರಾಗ್ಲಿ ಋಷಭನಾಥರಾಗ್ಲಿ ಅದನ್ನು ಪ್ರೂವ್ ಮಾಡ್ತಾರೆ. ಇಂದ್ರ ಮಳೆ ಬರೆಸ್ತಿದ್ದಾಗ ನೇಮಿನಾಥರು ಋಷಭನಾಥರು ತನ್ನ ತಪಸ್ಸಿಂದ ಮಳೆ ಬರೆಸ್ತಾರೆ. ಅದರ ಅರ್ಥ ಏನು? ಇಡೀ ಜೈನ ಧರ್ಮ ನಿಂತಿರೋದೇ ತಪಸ್ಸಲ್ಲಿ, ತ್ಯಾಗದಲ್ಲಿ, ಪ್ರೀತಿಯಲ್ಲಿ. ಇನ್ನೊಂದು ಖುಷಿ ನಮಗೇನಂದ್ರೆ, ಈ ಕಾರ್ಕಳಕ್ಕೆ ಎಲ್ಲ ಜೈನ ಧರ್ಮದ ಯೋಗಿಗಳು ಪಾದಯಾತ್ರೆ ಮಾಡಬೇಕಾದ್ರೆ ನಮ್ಮ ಆಶ್ರಮದ ಹತ್ರ ನಾವು ನಿಂತ್ಕೊಳ್ಳೋದುಂಟು. ಅವರ ಕಾಲೆಲ್ಲ ಉಪ್ಪು ನೀರಲ್ಲಿ ತೊಳೆದು ನಮ್ಮ ಗೋಶಾಲೆಯ ಸ್ವಲ್ಪ ಕ್ಷೀರ ಆದರೂ ಆ ಯೋಗಿಗಳು ತಗೊಳ್ಳಿ, ಅದರಿಂದ ನಮ್ಮ ಜನ್ಮ ಜನ್ಮದ ಪಾಪ ಹೋಗುತ್ತೆ. 10 ದೇವಸ್ಥಾನ ಕಟ್ಟೋದು ಒಂದೇ, 100 ವರ್ಷ ತಪಸ್ ಮಾಡೋದು ಒಂದೇ, ಒಬ್ಬ ದಿಗಂಬರ ಯೋಗಿಯ ಒಂದು ಮಂಡಲ ಸೇವೆ ಮಾಡೋದು ಒಂದೇ. ಬೇರೆ ಬೇರೆ ರಾಜ್ಯದಿಂದ ಬಂದು ಆ ಯೋಗಿಗಳ ಸೇವೆ ಮಾಡೋದು ನಾನು ನೋಡಿದ್ದೀನಿ. ಅವರೆಲ್ಲ ಕೋಟ್ಯಾಧಿಪತಿಗಳಿರ್ತಾರೆ. ಅಷ್ಟು ಕೋಟಿ ಕೊಳಿತಾ ಇದ್ರು ಅವರೆಲ್ಲ ತಲೆ ಬಾಗಿ ಆ ತ್ಯಾಗಿಗಳು ಬರ್ಬೇಕಾದ್ರೆ ಕೈ ಕಟ್ಟಿ ತಲೆ ತಗ್ಸಿ ನಿಲ್ತಾರೆ. ಅದರ ಅರ್ಥ ಏನು? ಮಹಾವೀರ ಬಾಹುಬಲಿಯ ವೈರಾಗ್ಯ ಮತ್ತೆ ತಪಸ್ಸು ತ್ಯಾಗದ ಮುಂದೆ ಈ ಪ್ರಪಂಚ ಏನೂ ಅಲ್ಲ ಅಂತ ಹೇಳಿ ಇಷ್ಟರ ಮಟ್ಟಿಗೆ ಜೈನ ಧರ್ಮದಿಂದ ನಾವು ತಿಳ್ಕೊಳ್ಳೋಕ್ಕಿದೆ. ಇದನ್ನು ಬೆಳೆಸುವ, ಇದನ್ನು ಉಳಿಸುವ, ಇದನ್ನು ಬರೀ ಭಾರತಕ್ಕೆ ಸೀಮಿತ ಮಾಡದೆ, ಯಾಕೆ ಮಹತ್ ಪ್ಲಸ್ ವೀರ ಮಹಾವೀರ ಅಂತ. ಯಾರು ತನ್ನ ಒಳಗೆ ಶಾಂತಿ, ಯುದ್ಧವನ್ನು ತಣಿಸಿ ಶಾಂತಿ ಕಂಡುಕೊಳ್ಳುತ್ತಾನೆ ಅವನಿಂದ ಮಾತ್ರ ಹೊರಗೆ ಶಾಂತಿ ಕೊಡ್ಲಿಕ್ಕಾಗತ್ತೆ. ಇಲ್ಲಿರೋ ಅಷ್ಟೂ ದಿಗಂಬರ ಯೋಗಿಗಳು ಜಿತೇಂದ್ರಿಯರು. ತನ್ನಲ್ಲಿರೋ ಆರನ್ನು ಸುಟ್ಟು ಮೂರು ಗುಣವನ್ನು ಮೆಟ್ಟಿ ಏನು ಜ್ಞಾನ ಮತ್ತೆ ಕೇವಲ ಜ್ಞಾನ ಅಂತ ಏನು ಹೇಳ್ತೀವಿ, ಆ ಮಹಾಜ್ಞಾನ ಸಮ್ಯಕ್ ಜ್ಞಾನವನ್ನು ಪಡ್ಕೊಂಡ ಮಹಾತ್ಯಾಗಿಗಳು. ಅಂಥವ್ರು ದರ್ಶನದಿಂದನೇ ನಮ್ಮ ಜನ್ಮ ಜನ್ಮಾಂತರದ ಪಾಪ ಹೋಗುತ್ತಂತೆ. ನಾವು ಅವರನ್ನು ನೋಡೋದಲ್ಲ, ಅವರೊಂದ್ಸಲಿ ನಮ್ಮನ್ನು ನೋಡಿದ್ರೆ ಅದಕ್ಕಿಂತ ದೊಡ್ಡ ಗಂಗೆ ಸ್ನಾನ ಈ ಜಗತ್ತಲ್ಲಿಲ್ಲ.
ಹಲೋ ಹಲೋ.
ಹಾಗಾಗಿ ಇವತ್ತು ಹುಬ್ಬಳ್ಳಿಯ ಸುಯೋಗ, ಮಹಾಮಸ್ತಕ ಅಭಿಷೇಕದ ಜೊತೆಗೆ ಈ ಜ್ಞಾನದ ಪರ್ವತಗಳನ್ನು ದರ್ಶನ ಮಾಡೋ ಭಾಗ್ಯ ನಿಮಗೆಲ್ಲ ಸಿಕ್ಕಿದೆ. ಅವರೆಲ್ಲ ಈ ನೆಲದಲ್ಲಿ ಓಡಾಡಿದ್ದಾರೆ. ಈ ಹುಬ್ಬಳ್ಳಿ ಸಿದ್ಧಾರೂಢರಿಂದ ಪವಿತ್ರ ಆಗಿತ್ತು. ಈ ತ್ಯಾಗಿಗಳಿಂದ ಇದೀಗ ಮಹಾಪ್ರಯಾಗದ ಕುಂಭಮೇಳದಷ್ಟು ಪವಿತ್ರ ಆಯಿತು.